ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೋ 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 ಶರಣ ಚನ್ನ ಬಸವೇಶ, ಹರಸಲು ಬೇಡುವೆ ನೀ ಯಮಗೆ ಯಶವಾ. ಜೋ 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 ಶರಣ ಚನ್ನ ಬಸವೇಶ, ಹರಸಲು ಬೇಡುವೆ ನೀ ಯಮಗೆ ಯಶವಾ. ಜೋ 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 ಜೋ. ಬಾಳೊಂದು ನದಿಯು ಹರಿಯುತ್ತಿದೆ ಗುರಿಗೆ, ಜನನ ಮರಣದ ಲೀಲೆ ದೇವನ ಕೈಯೊಳಗೆ. ಭಕ್ತಿ ಜ್ಞಾನವೆಂಬೆರಡು ದಂಡೆಯ ನಡುವೆ, ಯುಕ್ತಿಯಿಂ ಹರಿದರೆ ಮುಕ್ತಿ ಪದವೆಂದೇ. ಜೋ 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 ಜೋ. ಬಾಳೊಂದು ನದಿಯು ಹರಿಯುತ್ತಿದೆ ಗುರಿಗೆ, ಜನನ ಮರಣದ ಲೀಲೆ ದೇವನ ಕೈಯೊಳಗೆ. ಭಕ್ತಿ ಜ್ಞಾನವೆಂಬೆರಡು ದಂಡೆಯ ನಡುವೆ, ಯುಕ್ತಿಯುಂ ಹರಿದರೆ ಮುಕ್ತಿ ಪದವೆಂದೇ. ಜೋ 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 ಶರಣ ಚನ್ನ ಬಸವೇಶ, ಹರಸಲು ಬೇಡುವೆ ನೀ ಯಮಗೆ ಯಶವಾ. ಜೋ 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 ಜೋ. ಬಸವ ಧರ್ಮದ ಕುಡಿಯೇ ವಿಶ್ವ ಧರ್ಮದ ಸೊಡರೆ, ದೆಸೆ ದೆಸೆಗೆ ಪಸರಿಸ್ತು ನಿನ್ನ ಮಾತಿನ ಸಿರಿಯೋ. ಬಸವ ಧರ್ಮದ ಕುಡಿಯೇ ವಿಶ್ವ ಧರ್ಮದ ಸೊಡರೆ, ದೆಸೆ ದೆಸೆಗೆ ಪಸರಿತು ನಿನ್ನ ಮಾತಿನ ಸಿರಿಯು. ಮೊಳಗಿ ಧರ್ಮದ ಕಳೆಯು ಬೆಳಗಿ ಜ್ಞಾನದ ರವೆಯು, ಹೊಳೆಯಾಗಿ ಹರಿದು ಈ ಇಳೆಯ ತಣಿಸಿದೆಯೌ. ಜೋ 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 ಶರಣ ಚನ್ನ ಬಸವೇಶ, ಹರಡಲು ಬೇಡುವೆ ನಿಯಮಗೆ ಯಶವಾ. ಜೋ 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 ಜೋ. ಮೃಣ್ಮಯ ಬನ್ನವ ಗೆಲಿದೆ ನಾಗಲೆ ಕಂದ, ಚಿನ್ಮಯ ಚಿಜ್ಯೋತಿಯಾದೆ ಮಕರಂದ. ಮೃಣ್ಮಯದ ಬನ್ನವ ಗೆಲಿದೆ ನಾಗಲೆ ಕಂದ, ಚಿನ್ಮಯ ಚಿಜ್ಯೋತಿಯಾದೆ ಮಕರಂದ. ಕರ್ಣ ಕಾನನದೊಳಗೆ ವಿರತಿಯ ವಿಭುವಾಗಿ, ಶರಣ ಕೋಗಿಲೆಯಾಗಿ ವಚನ ಬನದಲ್ಲಿ ಹಾಡ್ದೆ. ಜೋ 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 ಶರಣ ಚನ್ನ ಬಸವೇಶ, ಹರಸಲು ಬೇಡುವೆ ನೀ ಯಮಗೆ ಯಶವಾ. ಜೋ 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 ಜೋ. ಶರಣು ಶರಣಾರ್ಥಿಗಳು.